ಆರಂಭದಲ್ಲಿ ಈ ನಾಡು ನುಡಿ ರಕ್ಷಣೆಗಾಗಿ, ಭಾಷೆಗಾಗಿ ಆರಂಭವಾಯಿತು. ಇವತ್ತು ಅದು ತನ್ನ ವ್ಯಾಪ್ತಿಯನ್ನು ವಿಸ್ತಾರ ಮಾಡಿಕೊಂಡು ಇವತ್ತು ಯಾವುದೇ ಸಮಸ್ಯೆಗಳಿರ್ಬೋದು, ಈಗಾಗಲೇ ನಟರಾಜ್ ಅವರು ಹೇಳಿದ್ರು, ಇಲ್ಲಿ ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಆನೆ ಸಮಸ್ಯೆ ಇರ್ತಕ್ಕಂಥದ್ದು. ಈಗೇನು ರಾಷ್ಟ್ರೀಯ ಹೆದ್ದಾರಿ ಆರಂಭಗೊಂಡಿದೆ, ಆರಂಭದಿಂದಲೂ ಕೂಡ ಒಂದು ಅವೈಜ್ಞಾನಿಕವಾಗಿ ಈ ಒಂದು ಕಾಮಗಾರಿ ಆರಂಭ ಆಗಿರ್ತಕ್ಕಂಥ ವಿಚಾರವನ್ನು ಇಟ್ಕೊಂಡು ಯಾರಾದರೂ ಅದನ್ನು ಧ್ವನಿ ಮಾಡಿದರೆ ಅದು ರಕ್ಷಣಾ ವೇದಿಕೆ ಕಾರ್ಯಕರ್ತರು ಹಾಗೂ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣ ಅಂತ ಹೇಳಬೇಕಾಗ್ತದೆ. ನೀವು ನೋಡಿದರೆ ಈಗಾಗಲೇ ರಸ್ತೆನೇ ಸರಿಯಾಗಿಲ್ಲ, ಇನ್ನು ಈಗಾಗಲೇ ಟೋಲನ್ನು ಆರಂಭ ಮಾಡಿದ್ದಾರೆ. ಅದಕ್ಕೆ ಮೊಟ್ಟ ಮೊದಲವಾಗಿ ವಿರೋಧ ಮಾಡಿದಂಥವರು ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಮತ್ತೆ ಇಲ್ಲಿ ರಘು ಪಾಳ್ಯ ಅವರಿದ್ದಾರೆ. ಭಾರಿ ಹೋರಾಟ ಮಾಡಿ ಸ್ವಲ್ಪ ದಿನ ಟೋಲ್ನ ಬಂದ್ ಮಾಡಿದ್ರು, ಸ್ವಲ್ಪ ದಿನ ಟೋಲ್ನ ತಗೊಳ್ತಾ ಇದ್ದಿಲ್ಲ, ಈಗ ಮತ್ತೆ ಆರಂಭ ಮಾಡಿದ್ದಾರೆ. ಇದು ಒಂದು ದೊಡ್ಡ ದಂಧೆ. ನೀವು ನೋಡಿ, ವೈಜ್ಞಾನಿಕವಾಗಿ ರಸ್ತೆಯನ್ನು ಮಾಡದಿದ್ರು ಕೂಡ ಆಗಲೇ ಟೋಲ್ನ ಆರಂಭ ಮಾಡಿದ್ದಾರೆ. ಇಂಥ ಅನೇಕ ಘಟನೆಗಳು ನಮ್ಮ ಕಣ್ಮುಂದೆ ಸಮಸ್ಯೆಗಳು ಕಾಡ್ತಿದ್ದಾವೆ. ಇದಕ್ಕೆ ನಮ್ಮ ಯುವ ಸಮೂಹ ಒಗ್ಗಟ್ಟಾಗಬೇಕು, ಇದರ ವಿರುದ್ಧ ಹೋರಾಟ ಮಾಡಬೇಕಾಗಿದೆ. ಮತ್ತೆ ಈಗಾಗಲೇ ನಮ್ಮ ಇವರು ಕೂಡ ಹೇಳಿದ್ರು, ಜಿಲ್ಲಾ ಪದಾಧಿಕಾರಿಗಳು, ಅನೇಕ ಇಲಾಖೆಗಳಲ್ಲಿ ಇವತ್ತು ಈ ಲಂಚ ಅಂತಕ್ಕಂಥದ್ದು ಅದು ಸಾರ್ವಜನಿಕವಾಗ್ಬಿಟ್ಟೈತೆ, ಏನೋ ಲೀಗಲೈಸ್ ಥರ ಇಂಥ ಕೆಲಸಕ್ಕೆ ಇಷ್ಟು ಕೊಡಬೇಕು ಅನ್ನೋದಾಗೋಗ್ಬಿಟ್ಟಿದೆ. ಸಾಮಾನ್ಯ ಜನರು ಯಾವುದೇ ಇಲಾಖೆಗೆ ಹೋದರೂ ಕೂಡ ಅವರ ಕೆಲಸವನ್ನು ಮಾಡ್ಕೊಳ್ಳೋಕ್ಕೆ ಬಹಳ ಕಷ್ಟ ಆಗ್ತದೆ. ಹಾಗಾಗಿ ಏನು ಕೆಲಸನೇ ಮಾಡ್ಕೊಳ್ಳೋಕೆ ಹೋಗೋಕ್ಕಾಗ್ತಾ ಇಲ್ಲ, ಹೋದ್ರೆ ಲಂಚ ಕೊಡಬೇಕು. ಆ ವಿಚಾರನೂ ಕೂಡ ರಕ್ಷಣಾ ವೇದಿಕೆ ಒಂದು ಹೆಜ್ಜೆ ಮುಂದೆ ಇದ್ದು ಅದನ್ನು ಕೂಡ ಗಮನದಲ್ಲಿಟ್ಕೊಂಡು ಯಾವುದೇ ಇಲಾಖೆಗಳಿಗೆ ಯಾರೇ ಭ್ರಷ್ಟಾಧಿಕಾರಿಗಳಿದ್ರೂ ಕೂಡ ಅವರ ವಿರುದ್ಧ ಕಾರ್ಯಕ್ರಮಗಳನ್ನು ರೂಪಿಸಬೇಕಾಗ್ತದೆ. ಆ ಒಂದು ಕಾರ್ಯದಲ್ಲಿ ತಾವೆಲ್ಲ ಕೂಡ ತೊಡಗಿ ಅಂತ ಹೇಳ್ತಾ, ಈಗೇನು ರಕ್ಷಣಾ ವೇದಿಕೆಗೆ ನೂತನವಾಗಿ ತಾವೆಲ್ಲರೂ ಕೂಡ ಜವಾಬ್ದಾರಿ ತಗೊಳ್ಳೋಕೆ ಬಂದಿದ್ದೀರಿ. ನೀವೆಲ್ಲರೂ ಕೂಡ ಬಹಳ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಈ ಸಂಘಟನೆಗೆ ಯಾವುದೇ ಕಪ್ಪು ಚುಕ್ಕೆ ಬರದ ರೀತಿಯಲ್ಲಿ ನಾರಾಯಣಗೌಡರಿಗೆ ಮತ್ತಷ್ಟು ಕೈ ಬಲಪಡಿಸಬೇಕು. ಒಂದು ಹೆಮ್ಮೆ ಅಂತಂದ್ರೆ ನಾರಾಯಣಗೌಡರು ನಮ್ಮ ಜಿಲ್ಲೆಯವರು ಇರತಕ್ಕಂಥದ್ದು ಬಹಳ ಹೆಮ್ಮೆಯ ವಿಚಾರ. ಈ ಜಿಲ್ಲೆಯ ಒಬ್ಬ ನಾಯಕ ರಾಜ್ಯ ಮಟ್ಟದಲ್ಲಿ ಕನ್ನಡದ ಪರವಾಗಿ, ಈ ನಾಡು ನುಡಿ ಜಲ ಭಾಷೆಗೆ ಪರವಾಗಿ ಒಬ್ಬ.
ನೆಲ ಜಲ ಈ ವಿಚಾರವನ್ನು, ನೆಲ ಜಲ ಪ್ರತಿಯೊಂದು ವಿಚಾರದಲ್ಲೂ ರಾಜ್ಯಕ್ಕೆ ಏನೇ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಸಿಡಿದೇಳತಕ್ಕಂಥ ಏಕೈಕ ನಾಯಕ ಅಂದ್ರೆ ಟಿ ಎನ್ ನಾರಾಯಣಗೌಡರು. ಅವರ ಸಾರಥ್ಯದಲ್ಲಿ ಇರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯದಲ್ಲಿ ನಾನು ನಿಮ್ಮೆಲ್ಲರ ಮುಂದೆ ಹೇಳ್ತೀನಿ, ಮೊದಲನೇ ಸಂಘಟನೆಯಾಗಿ ಉಳಿದಿದೆ. ಇವತ್ತು ರೈತ ಸಂಘನೂ ಎರಡನೇ ಸ್ಥಾನಕ್ಕೆ ಮೂರನೇ ಸ್ಥಾನಕ್ಕೆ ಹೋಗಿದೆ ಅಂತ ಇದರಲ್ಲಿ ಎಪ್ಪತ್ತು ಲಕ್ಷ ಕಾರ್ಯಕರ್ತರು ಹೊಂದಿರತಕ್ಕಂಥ ಏಕೈಕ ಸಂಘಟನೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ ಟಿ ಎ ನಾರಾಯಣಗೌಡರ ಸಂಘಟನೆ. ಇವತ್ತು ತಾವೆಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ನೂತನವಾಗಿ ಸೇರ್ಪಡೆ ಆಗಲಿಕ್ಕೆ ಬಂದಿರತಕ್ಕಂಥ ಎಲ್ಲ ಸ್ನೇಹ ಬಳಗಕ್ಕೆ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತೀನಿ. ಒಂದು ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದ್ರೆ ಎಲ್ರಿಗೂ ಒಂದು ಆಸೆ ಇರುತ್ತೆ. ಆದರೆ ಒಂದು ಸೇವೆ ಅಂತ ಮಾಡಲಿಕ್ಕೆ ಒಂದು ಈ ಥರ ಒಂದು ಸಂಘಟನೆ ಮುಖ್ಯ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕೆ ಅಂದರೆ ಎಲ್ರಿಗೂ ದುಡ್ಡಿದ್ದ ತಕ್ಷಣ ಸಂಘಟನೆ ಮಾಡ್ಲಿಕ್ಕಾಗಲ್ಲ, ದುಡ್ಡಿದ್ದ ತಕ್ಷಣ ಸಹಾಯ ಮಾಡ್ಲಿಕ್ಕಾಗಲ್ಲ. ಈ ಏನು ಸೇವೆ ಅಂತಕ್ಕಂಥ ಇದೆಯಲ್ಲ, ಇದು ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಸಂಘಟನೆ ಒಳಗಡೆ ಬಂದಾಗ ಒಂದು ಸೇವೆ ಮಾಡಲಿಕ್ಕೆ ನಮ್ಮ ರಾಜ್ಯಕ್ಕೆ, ನಮ್ಮ ನೆಲ ಜಲಕ್ಕೆ, ನಾಡು ನುಡಿಗೆ ಏನಾದ್ರು ಅನ್ಯಾಯ ಆಗ್ತಾ ಇದೆ ಅಂದರೆ ನಾವೆಲ್ಲ ನೂರಾರು ಜನ ಕಾರ್ಯಕರ್ತರು ನಿಂತು ಏಕೈಕ ಹೋರಾಟ ಮಾಡೋದ್ರಿಂದ ನಮಗೆ ಒಂದು ಫಲ ಸಿಕ್ಕೇ ಸಿಗುತ್ತೆ. ಇವತ್ತು ನಮ್ಮ ಸರೋಜಿನಿ ಮಹಿಷಿ ವರದಿ ನಮ್ಮ ನಾರಾಯಣಗೌಡರ ನೇತೃತ್ವದಲ್ಲಿ ನಡ್ತಕ್ಕಂಥ ಒಂದು ಹೋರಾಟ ಬಹಳ ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ಜಯ ಸಿಗುತ್ತೆ. ತಮ್ಮೆಲ್ಲರೂ ಹೋರಾಟಗಳು ನಾವೆಲ್ಲರೂ ಅವರಿಗೆ ಕೈ ಜೋಡಿಸೋಣ ಅಂತ ಕೇಳ್ಕೊಳ್ತೀವಿ. ಯಾಕೆಂದ್ರೆ ಕನ್ನಡಿಗರಿಗೆ ಮೀಸಲಾತಿಯನ್ನ ಕೇಳ್ತಾ ಇದ್ದಾರೆ ನಾರಾಯಣಗೌಡರು. ಹಲವು ಒಂದು ಇಪ್ಪತ್ತೈದು ವರ್ಷಗಳಿಂದನೂ ಸರೋಜಿನಿ ಮಹಿಷಿ ವರದಿಯನ್ನು ಒತ್ತಾಯ ಮಾಡ್ಕೊಂಡು ಬಂದಿರೋ ಏಕೈಕ ಸಂಘಟನೆ ಅದು ನಾರಾಯಣಗೌಡರ ಸಂಘಟನೆ. ಯಾಕೆಂದ್ರೆ
ಕಾಮಗಾರಿ ಅವ್ಯವಸ್ಥೆ ಖಂಡಿಸಿ ಅನೇಕ ಹೋರಾಟಗಳು ಮಾಡಿದೆ. ಈಗ ಅನೇಕ ಹೋರಾಟಗಳನ್ನ ಸಕಲೇಶಪುರ ತಾಲೂಕಲ್ಲೂ ಸಹ ನಮ್ಮ ದಿನೇಶ್ ಅವರಿದ್ರು, ಮುಂಚೆ ಬಾಗೇರಿ ಸುರೇಶ್ ಗೌಡ ಅಂತ ಇದ್ರು, ಇವರೆಲ್ಲರ ನೇತೃತ್ವದಲ್ಲಿ ಅನೇಕ ಹೋರಾಟಗಳು ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಸುರೇಶ್ ಅಣ್ಣವರು ಇದ್ದಾರೆ ಸಂಘಟನೆಯಲ್ಲಿ ತುಂಬಾ ಹಿರಿಯರು, ಅವರು ಸಹ ನಮ್ಮ ಸಂಘಟನೆಗೆ ತುಂಬಾ ಕೊಡುಗೆ ಕೊಟ್ಟು ತುಂಬಾ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಆ ರೀತಿ ಅನೇಕ ಮುಂದೆ ಇರ್ತಕ್ಕಂಥ ನಮ್ಮ ದುಷ್ಯಂತ್ ಇರ್ಬೋದು, ನಮ್ಮ ಬೆಳಗೋಡು ಹೋಬಳಿ ಅಧ್ಯಕ್ಷ ಇರ್ಬೋದು, ಇವರೆಲ್ಲ ಹಲವರು ತುಂಬಾ ಕೆಲಸ ಮಾಡ್ಕೊಂಡು ಸಂಘಟನೆನ ಗಟ್ಟಿಗೊಳಿಸೋದ್ರಲ್ಲಿ ಅವರು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಅದೇ ರೀತಿ ಇವತ್ತ ಕರ್ನಾಟಕದಲ್ಲಿ ಯಾವ ಒಂದು ಸಮಸ್ಯೆ ಆದ್ರೂ ಸಹ ಅದನ್ನು ಕೇಳ ಅಂತ ಒಂದು ಇವತ್ತ ರಾಜಕೀಯ ಪಕ್ಷಗಳು ಯಾವುದೂ ಇಲ್ಲ. ಯಾವುದೇ ಪಕ್ಷ ಇರಲಿ, ಅದು ಜೆ ಡಿ ಎಸ್ ಇರ್ಲಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಅವ್ರದ್ದು ಸ್ವಾರ್ಥಕ್ಕೋಸ್ಕರ ಇವತ್ತ ನಾಡನ್ನ ಬಲಿ ಕೊಡ ಅಂತ ಕೆಲಸ ಮಾಡ್ತಾ ಇದ್ದಾರೆ. ಸುಮ್ನೆ ಒಂದ್ ಹೇಳಿಕೆ ಕೊಟ್ಬಿಡ್ತಾರೆ, ಬಿಟ್ಬಿಡ್ತಾರೆ, ಮತ್ತೆ ಅದನ್ನ ಇದ್ ಮಾಡಲ್ಲ. ಇವತ್ತೇನಾರ ಕನ್ನಡಿಗರಿಗೆ ಅನ್ಯಾಯ ಆಗ್ತಾ ಇದೆ ಅನ್ಕೊಂಡು ಗೊತ್ತಾದ್ರೆ ತಕ್ಷಣವೇ ಬೀದಿಗಿಳಿಯತಕ್ಕಂತ ಸಂಘಟನೆ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ. ಇವತ್ತ ಸರ್ಕಾರ ಕನ್ನಡದಲ್ಲಿ ನಾಮಫಲಕ ಅಳವಡಿಸ್ಬೇಕು ಅಂತ ಒಂದು ಕಾನೂನು ಜಾರಿಯಲ್ಲಿದ್ರು ಸಹ ಬೆಂಗಳೂರಲ್ಲಿ ಯಾವುದೇ ಒಂದು ನಾಮಫಲಕನ ಕನ್ನಡದಲ್ಲಿ ಅಳವಡಿಸ್ತಿರ್ಲಿಲ್ಲ. ಸುಮಾರು ತುಂಬಾ ಹೋರಾಟಗಳಾಗಿ ನಂತರದಲ್ಲಿ ಯಾವತ್ತ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಕ್ರಾಂತಿಕಾರಿ ಹೋರಾಟಕ್ಕೆ ಕೈ ಹಾಕ್ತು, ಅವತ್ತ ಇಡೀ ಬೆಂಗಳೂರಲ್ಲಿ ಇರ್ತಕ್ಕಂಥ ನಾಮಫಲಕ ಎಲ್ಲ ಧ್ವಂಸ ಅದು. ಆ ತಕ್ಷಣನೇ ಸರ್ಕಾರ ಎಚ್ಚೆತ್ಕೊಂಡು ತಕ್ಷಣನೇ ಕಾನೂನನ್ನ ಜಾರಿಗೊಳಿಸ್ಬೇಕು, ತಕ್ಷಣನೇ ಎಲ್ಲಾ ಕಡೆಯಲ್ಲೂ ಅರವತ್ತು ಭಾಗದಷ್ಟು ಕನ್ನಡ ನಾಮಫಲಕ ಅಳವಡಿಸ್ಬೇಕು ಅಂತ ಆದೇಶ ಮಾಡಿ ಅವತ್ತ ಇಡೀ ರಾಜ್ಯದಲ್ಲಿ ಎಲ್ಲಾ ಕಡೆಯಲ್ಲೂ ಸಹ ಇವತ್ತ ಕನ್ನಡ ನಾಮ ಯಾವುದೇ ಒಂದು ಜಾತಿ ಸಂಘಟನೆ ಅಲ್ಲ, ಯಾವುದೇ ಒಂದು ಧರ್ಮ ಸಂಘಟನೆ ಅಲ್ಲ, ಯಾವುದೇ ಒಂದು ಪಕ್ಷ ಪಕ್ಷದ ಸಂಘಟನೆ ಅಲ್ಲ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಕಟ್ಟಿರ್ತಕ್ಕಂಥ ಒಂದು ಸಂಘಟನೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಪ್ರಥಮವಾಗಿ ಬೆಂಗಳೂರಲ್ಲಿ ಪ್ರಾರಂಭ ಆದಂತ ಸಂಘಟನೆ ಇದು. ಬೆಂಗಳೂರಿನಲ್ಲಿ ಏನ್ ಕನ್ನಡಿಗರ ಮೇಲೆ ದಬ್ಬಾಳಿಕೆ ನಡೀತಾ ಇತ್ತು, ಒಂದು ಕಡೆ ತಮಿಳರು, ಒಂದ್ ಕಡೆ ತೆಲುಗರು, ಇವ್ರದ್ದು ಅಟ್ಟಹಾಸ ಜಾಸ್ತಿ ಆದಂತ ಸಂದರ್ಭದಲ್ಲಿ ಇಲ್ಲಿ ಈ ಭಾಗದಿಂದ ಹಳ್ಳಿ ಹಳ್ಳಿ ಭಾಗದಿಂದ ಏನು ಉದ್ಯೋಗ ಆರಿಸಿ ಬೆಂಗಳೂರಿಗೆ ಕೆಲ್ಸಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ತುಂಬಾ ದೌರ್ಜನ್ಯ ನಡೀತಾ ಇತ್ತು ಬೆಂಗಳೂರಿನಲ್ಲಿ. ಯಾಕಂದ್ರೆ ಅಲ್ಲಿ ಕನ್ನಡಿಗರ ಅಲ್ಪಸಂಖ್ಯಾತರಾಗಿ ಬಾಳಂತ ಪರಿಸ್ಥಿತಿ ಇತ್ತು. ಅಂತ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯವರೇ ಆದಂತಹ ರಾಜ್ಯಾಧ್ಯಕ್ಷರು ಟಿ ಎನ್ ನಾರಾಯಣಗೌಡರು ಆ ದಿನ ಬೆಂಗಳೂರಿನಲ್ಲಿ ಒಂದು ಕನ್ನಡಿಗರ ರಕ್ಷಣೆಗೋಸ್ಕರ ಒಂದು ಸಂಘಟನೆ ತುಂಬಾ ಅವಶ್ಯಕತೆ ಇದೆ, ನಾವು ಇದೇ ರೀತಿ ಮುಂದುವರೆದ್ರೆ ನಾವು ಇಲ್ಲಿ ನಮ್ಮ ನಮ್ ನಮ್ಮ ರಾಜ್ಯದಲ್ಲಿ ನಾವೇ ಪರಕೀಯರಾಗಿ ಬಾಳ್ಬೇಕಾಗುತ್ತೆ ಅಂತ ಉದ್ದೇಶದಿಂದ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರಾರಂಭ ಮಾಡಿದ್ರು. ಅದು ಬೆಂಗಳೂರಿಂದ ಪ್ರಾರಂಭ ಆದಂತ ಸಂಘಟನೆ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರಾರಂಭ ಆಗಿ, ತಾಲೂಕು ಕೇಂದ್ರಗಳಲ್ಲಿ ಪ್ರಾರಂಭ ಆಗಿ, ನಂತರ ಹೋಬಳಿ ಕೇಂದ್ರಗಳಲ್ಲಿ ಪ್ರಾರಂಭ ಆಗಿ, ಈಗ ಗ್ರಾಮ ಗ್ರಾಮಗಳಲ್ಲೂ ಸಹ ಕರ್ನಾಟಕ ರಕ್ಷಣಾ ವೇದಿಕೆ ಶಾಖೆಗಳು ಉದ್ಘಾಟನೆ ಆಗಿದ್ದಾವೆ. ನಮ್ಮ ಮುಖ್ಯ ಉದ್ದೇಶ ಏನಂದ್ರೆ, ಬೆಂಗಳೂರಿನಲ್ಲಿ ಭಾಷೆ ಸಮಸ್ಯೆ ಇತ್ತು, ಹಾಗಾಗಿ ಭಾಷೆ ಭಾಷೆ ಸಮಸ್ಯೆ ನಿವಾರಣೆಗೋಸ್ಕರ ಅಲ್ಲಿ ಸಂಘಟನೆ ಪ್ರಾರಂಭ ಆಯಿತು. ನಮಗೆ ಹೆಚ್ಚಿನದಾಗಿ ಇಲ್ಲಿ ನಮ್ಮ ಈ ಭಾಗದಲ್ಲಿ ಏನಾಗಿದೆ ಅಂದ್ರೆ, ನಮಗೆ ಮೂಲಭೂತ ಸೌಕರ್ಯದ ಸಮಸ್ಯೆಗಳು ಇರೋದ್ರಿಂದ ರಸ್ತೆ ಇರ್ಬೋದು, ಚರಂಡಿ ಇರ್ಬೋದು, ಯಾವುದೇ ಒಂದು ಮೂಲಭೂತ ಸೌಕರ್ಯ ಎಲ್ಲಿ ಇಲ್ಲ. ಅದ್ರ ವಿರುದ್ಧವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ, ನಿರಂತರವಾಗಿ ಹೋರಾಟ ಮಾಡ್ತಾ ಇವತ್ತ ನ್ಯಾಯ ಒದಗಿಸ್ಕೊಂಡು ಬಂದಿದೆ. ಹಾಸನ ಜಿಲ್ಲೆಯಲ್ಲಿ ಅನೇಕ ಹೋರಾಟಗಳನ್ನ ನಾವು ಮಾಡಿದೀವಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ. ಹಾಸನ ತಿಪಟೂರು ಚಿಕ್ಕನಾಯಕನಹಳ್ಳಿ ಇರೋದು ಒಂದು ರಸ್ತೆ ತುಂಬಾ ಹದಗೆಟ್ಟು ವರ್ಷ ವರ್ಷ ಆ ರಸ್ತೆಗೆ ಯಾರೂ ಸಹ ತಲೆ ಕೆಡಿಸ್ಕೊಂಡಿರಲ್ಲ. ಅಂತ ಸಂದರ್ಭದಲ್ಲಿ ಪ್ರಪ್ರಥಮವಾಗಿ ಆ ಹೋರಾಟನ ಎತ್ಕೊಂಡು ಯಶಸ್ವಿಯಾಗಿ ತುಂಬಾ ವರ್ಷಗಳ ಕಾಲ ಹೋರಾಟ ಮಾಡಿ ಅನೇಕ ನೂರಾರು ಕೇಸ್ಗಳು ಹಾಕ್ಸ್ಕೊಂಡು, ಲಾಠಿ ಚಾರ್ಜ್ ಎಲ್ಲ ಮಾಡಿಸ್ಕೊಂಡು ಕೊನೆ ಹಂತದಲ್ಲಿ ಆ ಹೋರಾಟಕ್ಕೆ ಸಿಕ್ಕಿ ಜಯ ಸಿಕ್ಕಿ ಅವತ್ತ ರಸ್ತೆ ಆಯ್ತು. ಅವತ್ತ ಪ್ರಾರಂಭ ಆದಂತಹ ರಕ್ಷಣಾ ವೇದಿಕೆ ಇವತ್ತ ಎಲ್ಲಾ ತಾಲೂಕು ಕೇಂದ್ರಗಳಲ್ಲೂ ಸಹ ಎಲ್ಲಾ ಸಂದರ್ಭದಲ್ಲೂ ಸಹ ಹೋರಾಟಕ್ಕೆ ನಿಂತಿದೆ. ಈಗ ಹೇಳ್ಬೇಕಂದ್ರೆ ಹೆಚ್ಚಿನದಾಗಿ ಸಕಲೇಶಪುರ ತಾಲೂಕಲ್ಲೂ ಸಹ ಅನೇಕ ಹೋರಾಟಗಳನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡ್ಕೊಂಡು ಬಂದಿದೆ.